ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ ಹಾಗೆ ಮೊಬೈಲು ಸ್ವಲ್ಪ ಸರ್ವಿಸಿಗೆ ಕೊಡೋದಕ್ಕಿತ್ತು, ಡಿಸ್ಪ್ಲೇ ಎಲ್ಲ ಹೋಗಿತ್ತು. ಇನ್ನೊಂದು ಹೊಸ ವಿಡಿಯೋ ಮಾಡಬೇಕಿದ್ರೆ ಸ್ಪೆಷಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಏನು ಸ್ಪೆಷಲು ಅದೆಲ್ಲವನ್ನು ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸ್ಪೆಷಲ್ ವಿಡಿಯೋಕ್ಕೋಸ್ಕರ ಇವತ್ತು ನಾನು ಒಂದು ಸ್ವೀಟನ್ನು ದಿಢೀರಂತ ಮಾಡಿಕೊಳ್ಳುವಂತಹ ಸ್ವೀಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದು ಸ್ವೀಟ್ನ ಹೆಸರು ಬಂದುಬಿಟ್ಟು ಸ್ವದೇಶಿ ಕೇಕ್ ಅಂತ. Baking ಮಾಡ್ದೇನೆ ಯಾವ ಥರ ಕೇಕ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈ ಸ್ವದೇಶಿ ಕೇಕನ್ನು ತುಂಬ ಸಿಂಪಲಾಗಿ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸಿಂದ ಮಾಡ್ಕೊಳ್ಬಹುದು. ಇದಕ್ಕೆ ಉಪಯೋಗಿಸುವಂತಹ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತಂದರೆ ಗೋಧಿ ಹುಡಿ, ಗೋಡಂಬಿ ಮತ್ತು ದ್ರಾಕ್ಷಿ, ತುಪ್ಪ, ಜೊತೆಗೆ ಬೆಲ್ಲ. ಮೊದಲಿಗೆ ನಾನು ಒಂದು ಬಾಣಲೆಯನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡು ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಈ ಸ್ವದೇಶಿ ಕೇಕ್ ಮಾಡ್ಕೊಳ್ಳೋದಕ್ಕೆ ಇಂಗ್ರೀಡಿಯೆಂಟ್ಸ್ ಎಷ್ಟು ರೇಷಿಯೋದಲ್ಲಿ ಹಾಕ್ಕೊಳ್ಬೇಕು ಅಂತ ಮೊದಲೇ ಹೇಳಿಬಿಡ್ತೀನಿ. ನಾನು ಇವಾಗ ಇಲ್ಲಿ 1 ಕಪ್ಪು ಗೋಧಿ ಹುಡಿಯಲ್ಲಿ ಸ್ವದೇಶಿ ಕೇಕ್ ಮಾಡ್ಕೊಳ್ತಾ ಇರೋದು. 1 ಕಪ್ಪು ಗೋಧಿ ಹುಡಿಗೆ 2 ಕಪ್ಪು ಬೆಲ್ಲದ ಹುಡಿ, ಜೊತೆಗೆ ಅರ್ಧ ಕಪ್ಪು ತುಪ್ಪ. ಮೊದಲಿಗೆ ನಾನು ಒಂದು ಬಾಣಲೆಯನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ಗೋಧಿ ಹುಡಿಯನ್ನು ಫ್ರೈ ಮಾಡೋದಕ್ಕೆ ಇಟ್ಬಿಡ್ತೀನಿ. ಲೋ ಫ್ಲೇಮಲ್ಲಿ ಇಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. 1 ಕಪ್ಪು ಗೋಧಿ ಹುಡಿಗೆ ನಾನಿಲ್ಲಿ 2 ಕಪ್ಪು ಬೆಲ್ಲವನ್ನು ತಗೊಂಡಿದ್ದೀನಿ. ಈಗ ಬೆಲ್ಲವನ್ನು ನಾನು ಒಂದು ಪಾತ್ರೆಗೆ ಬಿಸಿನೀರು ಮಾಡಿಕೊಂಡು ಬೆಲ್ಲವನ್ನು ಅದಕ್ಕೆ ಹಾಕ್ಕೊಂಡು ಇವಾಗ ಬೆಲ್ಲವನ್ನು ಚೆನ್ನಾಗಿ ನೀರು ಆಗುವಷ್ಟು ಕುದಿಯೋದಕ್ಕೆ ಇಡಬೇಕು. ಇಲ್ಲಿ ಬೆಲ್ಲ ಸಿರಪ್ ಆಗೋದು ಬೇಡ, ಜಸ್ಟ್ ಬೆಲ್ಲ ಕರಗುವಷ್ಟು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಗೋಧಿ ಹುಡಿ ಚೆನ್ನಾಗಿ ಫ್ರೈ ಆದಮೇಲೆ ಬೆಲ್ಲದ ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈ ಹಂತದಲ್ಲಂತೂ ತುಂಬ ಜಾಗರೂಕತೆಯಿಂದ ಇರಬೇಕು. ಏನಕ್ಕಂದರೆ ನಾವು ಬೆಲ್ಲದ ನೀರು ಹಾಕೊಳ್ಳುವಾಗ ಚೆನ್ನಾಗಿ ಗೋಧಿ ಹುಡಿಯನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಎಲ್ಲೂ ಗಂಟು ಕಟ್ಕೊಳ್ದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ದೇ ಇದ್ದರೆ ಅದು ಗಂಟು ಕಟ್ಟುವಂತಹ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ. ಅಂದರೆ ಅರ್ಧ ಕಪ್ಪು ತುಪ್ಪ ಕೂಡ ಇಲ್ಲಿ ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಆಲ್ರೆಡಿ ಫ್ರೈ ಮಾಡ್ಕೊಂಡಿರುವಂತಹ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಎಲ್ಲೂ ತಳ ಹಿಡಿಯದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಬಾಣಲೆಯಿಂದ ಸ್ವಲ್ಪ ಸ್ವಲ್ಪ ಎದ್ಕೊಂಡು ಬರ್ತಾ ಇದೆ. ಇದು ಚೆನ್ನಾಗಿ ಬಾಣಲೆಯಿಂದ ಬಿಟ್ಕೊಂಡು ಬರುವವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ಇಲ್ಲಿ ಇವಾಗ ನೀವು ಬೇಕಿದ್ರೆ ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ದಿಢೀರಂತ ಮಾಡ್ಕೊಳ್ಳುವಾಗ ನನಗೆ ಏಲಕ್ಕಿ ಪುಡಿ ಕುಟ್ಟಿ ಇಡೋದಕ್ಕೆ ಮರ್ತೋಗ್ಬಿಟ್ಟಿತ್ತು, ಹಾಗೆ ಇಲ್ಲಿ ಸೇರಿಸ್ಕೊಳ್ತಾ ಇಲ್ಲ. ಇವಾಗ ನೋಡ್ಬೋದು ಈ ಥರ ಸ್ವೀಟ್ ಬಾಣಲೆಯಿಂದ ಎದ್ದು ಬರಬೇಕು. ಇವಾಗ ನಾನು ಸ್ಟವ್ ಕೂಡ ಆಫ್ ಮಾಡಿಕೊಂಡು ಬಾಣಲೆಯನ್ನು ಕೆಳಗಡೆ ಇಟ್ಕೊಂಡು ಈ ಥರ ಒಂದು ರೌಂಡ್ ಆಗಿರುವಂತಹ ಬಾಕ್ಸಲ್ಲಿ, ಸ್ಟೀಲ್ನ ಬಾಕ್ಸಲ್ಲಿ ಇವಾಗ ಇದನ್ನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೇನೆ. ಅಂದರೆ ರೌಂಡ್ ಆಗಿರುವಂತಹ ಪಾತ್ರೆ ತಗೊಂಡ್ರೆ ನಮ್ಮದು ಕೇಕ್ ಕೂಡ ಫೈನಲ್ ಆಗಿ ರೌಂಡ್ ಶೇಪಲ್ಲಿ ಬರುತ್ತೆ ಅನ್ನೋ ಕಾರಣಕ್ಕೆ ಈ ಪಾತ್ರವನ್ನು ತಗೊಂಡಿದ್ದೀನಿ. ನಿಮಗೆ ಬೇಕಾಗಿರುವಂತಹ ಶೇಪಲ್ಲಿ ಬೇಕು ಅಂತಿದ್ರೆ ಆ ಥರದ ಶೇಪಿನ ಪಾತ್ರೆಯನ್ನು ತಗೊಂಡು ಈ ಥರ ಶಿಫ್ಟ್ ಮಾಡ್ಕೊಳ್ಬೋದು. ಇವಾಗ ಚೆನ್ನಾಗಿ ಆ ಸೌಟಿಂದ ಇಲ್ಲ ಸ್ಪೂನಿಂದ ತುಂಬ ಪ್ರೆಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಸೆಟ್ ಮಾಡಿ ಇಟ್ಕೊಳ್ಬೇಕು. ನೆಕ್ಸ್ಟ್ ನಾನು ಫ್ರೈ ಮಾಡ್ಕೊಂಡಿರುವಂತಹ ಗೋಡಂಬಿಯನ್ನು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ, ಈ ಥರ ಡಿಸೈನ್ ಮಾಡ್ಕೊಳ್ಳೋಣ ಅಂತ. ನೋಡಿ, ಇವಾಗ ಫೈನಲಿ ನಾನಿವಾಗ ಏನಕ್ಕೆ ಈ ಥರದ ಸ್ವದೇಶಿ ಕೇಕ್ ದಿಢೀರಂತ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಡ್ತೀನಿ. ನೀವು ಇವಾಗ ನೋಡ್ತಾ ಇರ್ಬೋದು, ನಾನು ಕೇಕಲ್ಲಿ 2K ಅಂತ ಬರ್ದಿದ್ದೀನಿ. ತುಂಬ ಅಂದರೆ ತುಂಬ ನನಗೆ ಇದನ್ನು ಹೇಳ್ಕೊಳ್ಳೋದಕ್ಕೆ ಖುಷಿ ಆಗ್ತಾ ಇದೆ. ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ 2000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರುವಂಥದ್ದು ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಮೊನ್ನೆನೇ ಇದನ್ನು ವೀಡಿಯೋ ಮಾಡಿ ಹಾಕಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಸ್ವಲ್ಪ ಮೊಬೈಲೆಲ್ಲ ಕರೆಕ್ಟ್ ಇರಲಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಡಿಲೇ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಈ ನನ್ನ ಖುಷಿಗೆಲ್ಲ ಕಾರಣ ನೀವುಗಳು. ನನ್ನ ಒಂದು ಚಾನಲನ್ನು ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಪ್ರತಿಯೊಂದು ವೀಡಿಯೋಕ್ಕೆ ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದೀರಾ, ಒಳ್ಳೆ ಪ್ರೀತಿ ತೋರಿಸ್ತಾ ಇದ್ದೀರಾ. ಇದಕ್ಕೆ ನಾನು ಎಷ್ಟು ನಿಮಗೆ ಧನ್ಯವಾದ ಹೇಳಿದರು ಕಡಿಮೆನೇ. ನಿಮ್ಮ ಒಂದು ಸಪೋರ್ಟಿಂದ ನಾನು ಯಾರು ಏನು ಇತ್ತ ಅಂತ ಗೊತ್ತಿಲ್ಲದೇನೆ ಪ್ರೀತಿಯಿಂದ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೀವು ಕೂಡ ವಿಡಿಯೋ ನೋಡ್ತಾ ಇದ್ದೀರಾ. ಇದು ಚೆನ್ನಾಗಿ ಸೆಟ್ ಆದಮೇಲೆ ಕಟ್ ಮಾಡಿಕೊಂಡು ನಾವು ಸರ್ವ್ ಮಾಡಿದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒನ್ಸ್ ಅಗೇನ್ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ನನ್ನ ಮೊಬೈಲೆಲ್ಲ ರೆಡಿಯಾಗಿ ನನಗೆ ಶನಿವಾರ ಸಿಕ್ಬಿಡ್ತು. ಶನಿವಾರ ರಾತ್ರಿಯೇ ಸ್ವೀಟ್ ಕೂಡ ರೆಡಿ ಮಾಡಿ 2K ಅಂತ ಕೇಕಲ್ಲಿ ಕೂಡ ಬರೆದು ವಿಡಿಯೋ ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಇದು ಆದಿತ್ಯವಾರ ಬೆಳಿಗ್ಗೆಯಿಂದ ವಾಪಸ್ ವಿಡಿಯೋವನ್ನು ಶೂಟ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನಿವತ್ತು ಚಪಾತಿ ಮತ್ತು ಒಂದು ಟೇಸ್ಟಿಯಾಗಿರುವಂತಹ gasi ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಚಪಾತಿಗೆ ಹೊಂದ್ಕೊಳ್ಳುವಂತಹ ವೆಜಿಟೇಬಲ್ ಗಸಿಯನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತರಕಾರಿಯನ್ನು ಕೂಡ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಸಾಧಾರಣ ನಾನಿವತ್ತಿಗೆ ಒಂದು ವಾರ ಆಗ್ತಾ ಬಂತು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ದೇನೆ. ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ, ವಿಡಿಯೋ ಕೂಡ ಹಾಕಿರಲಿಲ್ಲ, ನಿಮ್ಮ ಕಮೆಂಟ್ಸ್ ಕೂಡ ಇಲ್ಲ ಅಲ್ವಾ. ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇತ್ತು. ಫೈನಲಿ ನಾನು ವಿಡಿಯೋವನ್ನು ಮಾಡ್ಕೊಳ್ಬೇಕು, ಇದನ್ನು ನಿನ್ನೆನೇ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಕೆಲವೊಂದು ಕಾರಣಾಂತರಗಳಿಂದ ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಇವತ್ತಾದರೂ ಅಪ್ಲೋಡ್ ಮಾಡೋಣ ಅಂತ ಅಪ್ಲೋಡ್ ಮಾಡ್ಕೊಳ್ತಾ ಇದ್ದೇನೆ. ಇಬ್ಬರು ಮಕ್ಕಳಿಗೂ ಹುಷಾರಿಲ್ಲ, ಸಿಕ್ಕಾಪಟ್ಟೆ ಶೀತ ಜ್ವರ ಅಂತ ಬಂದುಬಿಟ್ಟಿದೆ. ರಾಘವನಿಗಂತೂ ಜ್ವರ ಬಂದು ಇವಾಗ ಸ್ಕೂಲಲ್ಲಿ ಎಕ್ಸಾಮ್ ಬೇರೆ ಆಗ್ತಾ ಇದೆ. ಫಸ್ಟ್ ದಿನ 2 ಎಕ್ಸಾಮ್ ಬರೆದು ಸ್ಕೂಲಿಂದ ಕಾಲ್ ಬಂದಿತ್ತು, ಸಿಕ್ಕಾಪಟ್ಟೆ ಜ್ವರ ಬಂದಿದೆ, ಬಂದು ಕರ್ಕೊಂಡೋಗಿ ಅಂತ. ಹಾಗೆ ಹಸ್ಬೆಂಡು ಮಿಡ್ಲಲ್ಲಿ ಹೋಗಿ ಕರ್ಕೊಂಡು ಬಂದರು. ಪೆಂಡಿಂಗ್ ಇರುವಂತಹ ಎಕ್ಸಾಮನ್ನು ಮತ್ತೆ ಬರ್ಕೊಂಡ್ಬಿಟ್ಟ. ನೋಡಿ, ಇಲ್ಲಿ ನಾನು gasi ಮಾಡ್ಕೊಳ್ಳೋದಕ್ಕೆ ಅಲಸಂಡೆ ಕಾಳನ್ನು ಕೂಡ ನೆನ್ನೆನೆ ನೆನೆ ಹಾಕಿಟ್ಟಿದ್ದೆ. 1/4 ಕಪ್ಪು ಅಲಸಂಡೆ ಕಾಳು, ಅರ್ಧ ಕಪ್ಪು ಬೀನ್ಸ್, 1/4 ಕಪ್ಪು ಆಲೂಗಡ್ಡೆ. ನಾನು ತಗೊಂಡಿರುವಂತಹ ಬೌಲು ಬಿಳಿ ಬೌಲಲ್ಲಿ 3/4 ಕಪ್ಪು ಕ್ಯಾರೆಟ್, 3/4 ಕಪ್ಪು ಈರುಳ್ಳಿ, ಅರ್ಧ ಕಪ್ಪು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಇವಾಗ ರುಬ್ಕೊಳ್ಳೋದಕ್ಕಿಂತ ಸ್ಪೈಸಸನ್ನು ಕೂಡ ತಗೊಂಡಿದ್ದೇನೆ. ಸ್ವಲ್ಪ ಚಕ್ಕೆ, 2 ಏಲಕ್ಕಿ, 4 ಲವಂಗ, ಒಂದು 5ರಿಂದ 6 ಕಾಳಿನಷ್ಟು ಕರಿಮೆಣಸು ತಗೊಂಡಿದ್ದೇನೆ. ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಅದಲ್ಲದೆ 1 ಕಪ್ಪು ತೆಂಗಿನಕಾಯಿ ತುರಿ ಕೂಡ ತಗೊಂಡಿದ್ದೀನಿ. ನಾನಿವಾಗ ಒಂದು ಕುಕ್ಕರನ್ನು ತಗೊಂಡು ಇಲ್ಲಿ ಅಲಸಂಡೆ ಕಾಳು ಮತ್ತು ತರಕಾರಿಯನ್ನು ಒಟ್ಟಿಗೆ ಬೇಯುವುದಕ್ಕೆ ಬಿಡ್ತೀನಿ. ಇವಾಗ ಇಲ್ಲಿ 2ರಿಂದ 3 ಸ್ಪೂನ್ನಷ್ಟು ತೆಂಗಿನ ಎಣ್ಣೆಯನ್ನು ತಗೊಂಡು ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿಯನ್ನು ಕೂಡ ಹಾಕ್ಕೊಂಡು ಜೊತೆಗೆ ಟೊಮೆಟೊವನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈ gasi ಮಾಡ್ಕೊಳ್ಳೋದು ತುಂಬಾ ಈಸಿ, ತುಂಬ ಟೇಸ್ಟಿಯಾಗಿರುತ್ತೆ. ಬರೀ ಚಪಾತಿಗೆ ಮಾತ್ರ ಅಲ್ಲ, ರೊಟ್ಟಿ, ಪೂರಿ, ದೋಸೆಗೆ ಕೂಡ ಇದನ್ನು ನೆಚ್ಕೊಂಡು ಹಾಕ್ಕೊಳ್ಬೋದು. ಇವಾಗ ನಾನು ಒಂದೊಂದಾಗಿ ತರಕಾರಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈಗ ಹಾಕ್ಕೊಂಡಿರುವಂತಹ ತರಕಾರಿಯನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ಬೆಲ್ಲ, ಉಂಡೆ ಹುಳಿದು ಹುಡಿ ಅರ್ಧ ಸ್ಪೂನು, ಜೊತೆಗೆ ಅಚ್ಚ ಖಾರದ ಪುಡಿಯನ್ನು ಕೂಡ ಸೇರಿಸ್ಕೊಂಡು ಇಲ್ಲಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇದೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನಿವಾಗ ಇದಕ್ಕೆ ಬೇಕಾದಷ್ಟು ನೀರನ್ನು ಕೂಡ ಹಾಕ್ಕೊಂಡು ಇವಾಗ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ 3 ವಿಸಿಲ್ ಆಗುವವರೆಗೂ ಅದನ್ನು ಬೇಯುವುದಕ್ಕೆ ಬಿಡ್ತೀನಿ. ನೆಕ್ಸ್ಟ್ ಅದು ಬೇಯುವವರೆಗೆ ನಾನಿಲ್ಲಿ ಮಸಾಲೆಯನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಆಲ್ರೆಡಿ ತುರಿದಿಟ್ಟುಕೊಂಡಿರುವಂತಹ ತೆಂಗಿನಕಾಯಿಯ ತುರಿಯನ್ನು ಒಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ ಸ್ಪೈಸಸನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಡ್ರೈ ಆಗಿ ಫ್ರೈ ಮಾಡಿಕೊಂಡು ಅದನ್ನು ಕೂಡ ತೆಂಗಿನಕಾಯಿಯ ತುರಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ಇವಾಗ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಉದ್ದಿನಬೇಳೆ, ಕೊತ್ತಂಬರಿ, ಜೀರಿಗೆಯನ್ನು ಸೇರಿಸ್ಕೊಂಡು ಸಣ್ಣ ಇಂಗನ್ನು ಕೂಡ ಇಲ್ಲಿ ಫ್ರೈ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಇವಾಗ ನೀವು ಈ ಹಂತದಲ್ಲಿ ಕರಿಬೇವನ್ನು ಸೇರಿಸ್ಕೊಳ್ಬೋದು. ನನಗೆ ಇವತ್ತು ಕರಿಬೇವು ಸಿಕ್ಕಿರಲಿಲ್ಲ, ಹಾಗಾಗಿ ಅದನ್ನು ಮಿಸ್ ಆಯಿತು. ನೆಕ್ಸ್ಟ್ ಇಲ್ಲಿ ನಾನು ಒಂದು 3ರಿಂದ 4 ಬ್ಯಾಡಗಿ ಮೆಣಸನ್ನು ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ಜೊತೆಗೆ ರುಬ್ಕೊಳ್ಳೋದಕ್ಕೆ ಅಂತ ಸ್ವಲ್ಪ ನೀರನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಚೆನ್ನಾಗಿ ರುಬ್ಕೊಳ್ತಾ ಇದ್ದೇನೆ. ನೋಡಿ, ಇವಾಗ ಮಸಾಲೆ ಅಂತೂ ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ನೆಕ್ಸ್ಟ್ ಇದೆಲ್ಲ ಆಗುವವರೆಗೂ ನಾನು, ಅಂದರೆ ಕುಕ್ಕರಿಂದು ವಿಸಿಲ್ ರಿಲೀಸ್ ಆಗುವವರೆಗೂ ನಾನಿಲ್ಲಿ ಚಪಾತಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಾನು ಆಲ್ರೆಡಿ ಚಪಾತಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಉಗುರು ಬೆಚ್ಚಗಿನ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಜೊತೆಗೆ ಖಾಲಿ ಹೊಟ್ಟೆಯಲ್ಲಿ ನಾನು ಪ್ರತಿದಿನ ಒಂದು ಗ್ಲಾಸ್ ಉಗುರು ಬೆಚ್ಚಗಿನ ನೀರು ಕೂಡ ಕುಡಿತೀನಿ. ಎರಡು ಜೊತೆಗೆ ಆಯಿತು ಅಂತ ಒಟ್ಟಿಗೆ ಇಟ್ಟಿದ್ದೆ.
ನಾನು ಪ್ರತಿ ಸಲ ಚಪಾತಿ ಮಾಡಬೇಕಿದ್ರೆ ಇಲ್ಲಿ ಆಶೀರ್ವಾದ ಚಪಾತಿ ಹುಡಿಯನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಆಲ್ರೆಡಿ ಚಪಾತಿ ಹಿಟ್ಟು ಮಾಡ್ಕೊಳ್ಳೋದು ಎಲ್ಲರಿಗೂ ಗೊತ್ತೇ ಇದೆ, ಅದನ್ನೇನು ನಾನು ಸಪ್ರೇಟಾಗಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ಕೊಳ್ತಾ ಇಲ್ಲ. ಇವಾಗ ಇಲ್ಲಿ ಚೆನ್ನಾಗಿ ಚಪಾತಿ ಹಿಟ್ಟು ಕೂಡ ರೆಡಿ ಮಾಡಿಕೊಂಡು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಇವಾಗ ನೀವು ನೋಡ್ಬೋದು, ನಾನು 3 ವಿಸಿಲ್ ಹಾಕಿದ್ದೆ ಕುಕ್ಕರಲ್ಲಿ. ತರಕಾರಿ ಎಲ್ಲ ಚೆನ್ನಾಗಿ, ಬೇಳೆ ಕೂಡ ಚೆನ್ನಾಗಿ ಬೆಂದಿತ್ತು. ಆಲ್ರೆಡಿ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಮೊದಲಿಗೆ ನನಗೆ ಇಲ್ಲಿ ಬೇಯಿಸಿಟ್ಟುಕೊಂಡಿರುವಂತಹ ತರಕಾರಿಯನ್ನು ಕುಕ್ಕರಿಂದ ಇನ್ನೊಂದು ಪಾತ್ರಕ್ಕೆ ಶಿಫ್ಟ್ ಮಾಡೋದಕ್ಕೆ ಮರ್ತೋಯ್ತು. ಆಮೇಲೆ ಸ್ವಲ್ಪ ರುಬ್ಬಿಟ್ಟಿರುವಂತಹ ಮಸಾಲೆಯನ್ನು ಸೇರಿಸ್ಕೊಂಡಾದ್ಮೇಲೆ ನೆನಪಾಯಿತು. ಹಾಗೆ ನಾನು ಇನ್ನೊಂದು ಪಾತ್ರಕ್ಕೆ ಅದನ್ನು ಕೂಡ ಶಿಫ್ಟ್ ಮಾಡಿಕೊಂಡು ರುಬ್ಬಿಟ್ಟಿರುವಂತಹ ಎಲ್ಲ ಮಸಾಲೆಯನ್ನು ಕೂಡ ಪಾತ್ರೆಗೆ ಸೇರಿಸ್ಕೊಂಡು ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಲಾಸ್ಟಿಗೆ ಒಗ್ಗರಣೆಯನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಕುದ್ದ ಮೇಲೆ ಅದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಚಪಾತಿಯನ್ನು ಕೂಡ ರೆಡಿ ಮಾಡಿಕೊಂಡು ಅಮ್ಮ ಇಲ್ಲಿ ಚಪಾತಿಯನ್ನು ಬೇಯಿಸೋದಕ್ಕಿಂತ ಕೂತಿದ್ರು. ಚಪಾತಿ ಎಲ್ಲ ರೆಡಿ ಆದಮೇಲೆ ಅಪ್ಪನಿಗೂ ಕೂಡ ಟೀ ಎಲ್ಲ ಕೊಟ್ಬಿಟ್ಟು ಅಷ್ಟೊತ್ತಿಗಾಗಲೇ ಭಾರ್ಗವ್ ಕೂಡ ಎದ್ಬಿಟ್ಟಿದ್ದ. 2-3 ದಿವಸದಿಂದ ಸಿಕ್ಕಾಪಟ್ಟೆ ಜ್ವರ ಅವನಿಗೆ, ರಾಘವನಿಗೂ ಅಷ್ಟೇ ಸಿಕ್ಕಾಪಟ್ಟೆ ಜ್ವರ ಬಂದಿತ್ತು. ರಾಘವನಿಗಂತೂ ಎಕ್ಸಾಮ್ ಸ್ಕೂಲಲ್ಲಿ ಆಗ್ತಾ ಇತ್ತು. ಫಸ್ಟ್ 2 ದಿನ ಎಕ್ಸಾಮ್ ಬರೆದು ಬಿಟ್ಟಿದ್ದ. ಅದಾದಮೇಲೆ ಸ್ಕೂಲಿಂದ ಅವನಿಗೆ ಎಕ್ಸಾಮ್ ಬರೆಯೋದಕ್ಕಾಗ್ತಾ ಇಲ್ಲ, ಬಂದು ಅವನನ್ನು ಕರ್ಕೊಂಡು ಹೋಗಿ ಅಂತ ಕಾಲ್ ಬಂದಿತ್ತು. ಹೇಗೋ 2 ಎಕ್ಸಾಮ್ ಬರೆದು ಬಿಟ್ಟು ನೆಕ್ಸ್ಟು ಕಂಟಿನ್ಯೂಸು 3 ದಿನ ಕೂಡ ರಜೆ ಹಾಕಿಬಿಟ್ಟ. ಸಿಕ್ಕಾಪಟ್ಟೆ ವೀಕ್ನೆಸ್ ಇತ್ತು ಅವನಿಗೆ, ಜ್ವರ ಕೂಡ ಇತ್ತು. ಹಾಗಾಗಿ ಅವನನ್ನು ಸ್ಕೂಲಿಗೆ ಕೂಡ ಕಳಿಸಿರಲಿಲ್ಲ. ಅದಾದಮೇಲೆ ಪೆಂಡಿಂಗ್ ಆಗಿರುವಂತಹ ಎಕ್ಸಾಮನ್ನು ಕೂಡ ಲಾಸ್ಟಿಗೆ ಬರೆದ್ಬಿಟ್ಟ. ನೆಕ್ಸ್ಟ್ ಭಾರ್ಗವನಿಗೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಮೂಗು ಬ್ಲಾಕ್ ಆಗೋದು, ಶೀತ, ಜ್ವರ ಅಂತ ಹೇಳ್ಕೊಂಡು ರಾತ್ರಿ ಎಲ್ಲ ಕರೆಕ್ಟಾಗಿ ನಿದ್ದೆ ಮಾಡ್ತಾ ಇರಲಿಲ್ಲ. 3 ದಿನದಿಂದ ನಮಗಂತೂ ಕರೆಕ್ಟಾಗಿ ನಿದ್ದೆ ಕೂಡ ಇರಲಿಲ್ಲ. ಹಾಗೆ ಅವನು ಕೂಡ ಇವತ್ತು ಯಾವಾಗಲೂ ಏಳೋದಕ್ಕಿಂತ ಮುಂಚೆನೇ ಎದ್ಬಿಟ್ಟಿದ್ದ. ನೋಡಿ, ಇವಾಗ ನನ್ನಲ್ಲಿರುವಂತಹ ಚಪಾತಿ ರೋಲರ್ ಬೇಕು ಅಂತ ಹಠ ಮಾಡ್ಕೊಂಡಿದ್ದ. ಹಾಗಾಗಿ ಎಕ್ಸ್ಟ್ರಾ ರೋಲರನ್ನು ಕೂಡ ಅವನಿಗೆ ಕೊಟ್ಟು ಅವನು ಅದರಲ್ಲಿ ಚೆನ್ನಾಗಿ ಆಟ ಆಡ್ಕೊಳ್ತಾ ಇದ್ದ. ನಾನು ಯಾವ ಥರ ಚಪಾತಿಯನ್ನು ಮಾಡ್ಕೊಳ್ತಾ ಇದ್ದೀನಲ್ಲ ಅದೇ ಥರ ಅವನು ಕೂಡ ಟ್ರೈ ಮಾಡೋದು ಅಂತ ಮಾಡ್ತಾ ಇದ್ದ. ನನ್ನಲ್ಲಿರುವಂತಹ ಚಪಾತಿ ಮಣೆ ಅವನಿಗೂ ಬೇಕು ಅಂತ ಹಠ ಮಾಡ್ಕೊಂಡಿದ್ದ. ಹಾಗಾಗಿ ನಾನು ಪ್ಲೇಟನ್ನು ಉಲ್ಟಾ ಹಾಕ್ಬಿಟ್ಟು ಅವನಿಗೆ ಅದೇ ಥರ ಮಾಡು ಅಂತ ಮಾಡ್ತಾ ಇದ್ದೆ. ಏನೋ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದ. ಮಕ್ಕಳಿಗಂತೂ ಹುಷಾರಿಲ್ಲ ಅಂದರೆ ಹೇಳೋದೇ ಬೇಡ, ಸಿಕ್ಕಾಪಟ್ಟೆ ಅವರು ಕೂಡ ಟಯರ್ಡ್ ಆಗಿರ್ತಾರೆ, ಅವ್ರಿಗೂ ಕೂಡ ನಿದ್ದೆ ಇರಲ್ಲ, ನಮ್ಮನ್ನು ಕೂಡ ನಿದ್ದೆ ಮಾಡೋದಕ್ಕೆ ಬಿಡಲ್ಲ. ಸಿರಪ್ ಅಂತೂ ನೋಡಿದ್ರೇ ಆಗಲ್ಲ ಅವ್ರಿಗೆ. ಎಲ್ಲಿ ನಾವು ಸಿರಪಿನ ಬಾಟ್ಲಿ ತಗೊಂಡು ಬರ್ತೀವಿ ಆವಾಗಲೇ ಅಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾನೆ. ಆಮೇಲೆ ಕೆಮ್ಮು ಅದು ಇದು ಅಂತ ಸಿರಪ್ ಹಾಕಿಸ್ಕೊಳ್ಳೋದೇ ಇಲ್ಲ.
ಅಂತೂ ನಾವು ಕೂಡ ಇವತ್ತು ಬೆಳಿಗ್ಗೆ ಚಪಾತಿ ಎಲ್ಲ ಮಾಡಿಕೊಂಡು ಚೆನ್ನಾಗಿರುವಂತಹ ಗಸಿಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಖಂಡಿತ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ರೊಟ್ಟಿಗೆ, ಪೂರಿಗೆ, ಚಪಾತಿಗೆ, ದೋಸೆಗೆ ಅಂತೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಯಾವ ಥರ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಲಾಸ್ಟಿಗೆ ನಾನು ಮತ್ತು ಹಸ್ಬೆಂಡ್ ಕೂಡ ಚಪಾತಿಯನ್ನು ತಿಂದ್ಕೊಂಡು ಬೆಳಗ್ಗಿನ ತಿಂಡಿಯನ್ನು ಮುಗಿಸ್ಕೊಂಡ್ವಿ. ಇದಾಗಿತ್ತು ನನ್ನ ಇವತ್ತಿನ ಸ್ಪೆಷಲ್ ವಿಡಿಯೋ. ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡ್ತಾ ಇದ್ದೀರಾ, thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಒಳ್ಳೆ ಕಂಟೆಂಟ್ ಮೂಲಕ. ಅಲ್ಲಿಯವರೆಗೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಇದೇ ಥರ ಪ್ರೀತಿ ಕೊಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಕೊನೆಯವರೆಗೂ ವಿಡಿಯೋ ನೋಡಿದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ love you, bye bye, take care.